ನಮ್ಮ ಭಾರತ ನ್ಯೂಸ್ ಚಾನೆಲ್ ಕೂಡ ಇಲ್ಲಿ ನಡೀತಿರುವಂತಹ ಕಬಡ್ಡಿ ಪಂದ್ಯಾವಳಿಗಳನ್ನು ವೀಕ್ಷಣೆ ಮಾಡಬಹುದು. ನಿರ್ಣಾಯಕರ ಒಂದು ಹದ್ದಿನ ಕಣ್ಣು ಆಟಗಾರರ ಆಟದ ಮೇಲೆ
ಹಲೋ ಗ್ಯಾಲರಿ ಮ್ಯಾಗ ಕೂತ.
ತುಂಬಾ ಚೆನ್ನಾಗಿ ನಿರ್ಣಯವನ್ನು ನೀಡ್ತಾ ಇದ್ದಾರೆ.
Hello hello
S M Saroti sir, S L Prabhat sir, S B Teli sir ತುಂಬಾ ಚೆನ್ನಾಗಿ.
hello hello ಅಣ್ಣಾರ, ಎಲ್ಲ ಗ್ಯಾಲರಿ ಮ್ಯಾಗ ಕೂತಾರ, ಒಂದ್ ಸ್ವಲ್ಪ ಸ್ವಲ್ಪ ಮ್ಯಾಲ್ ಕುಂಡ್ರಿ, ಇನ್ನೊಂದ್ ಸ್ವಲ್ಪ ಸರ್ ಮ್ಯಾಲ್ ಕುಂಡ್ರಿ. ಎಲ್ಲಾರು ಎಲ್ಲಾರು ಇನ್ನೊಂದ್ ಸ್ವಲ್ಪ ಸ್ವಲ್ಪ ಸರ್ ಮ್ಯಾಲ್ ಕುಂತ್ಕೋರಿ.
ಹಲೋ.
ನೋಡ್ರಿ ಇಲ್ಲಿ ಗ್ಯಾಲರಿ ಮ್ಯಾಗ ಕೂತಾವ್ರ, ಸ್ವಲ್ಪ ಇನ್ನೊಂದ್ ಸ್ವಲ್ಪ ಮ್ಯಾಲ್ ಕುಂದ್ರಿ, ಬರ್ತಾರ ಅವ್ರ. ಕುಂಡ್ರವ್ರ ಅಲ್ಲಿ ಗ್ಯಾಪ್ ಕೊಟ್ಟಾರ ನೋಡ್ರಿ, ಗ್ಯಾಪ್ ಕೊಟ್ಟಾರಿ. ಹಲೋ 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 ರೀ, ಗ್ಯಾಲರಿ ಮ್ಯಾಗ ಕೂತಾವ್ರ, ಸ್ವಲ್ಪ ಮ್ಯಾಲ್ ಕುಂದ್ರಿ ನೋಡ್ರಿ, ಅಲ್ಲಿ ಗ್ಯಾಪ್ ಅದಾವ, ಇನ್ನ ಸರ್ದ್ ಕುಂಡ್ರಿ. ನಿಮ್ಮಗತೆ ನೋಡಾಕ್ ಬಂದಾರ, ಒಂದ್ ಸ್ವಲ್ಪ ಕಾಲ ಅಡಾಲ್ ಮಾಡಿ ಕುಂತ್ಕೋರಿ, ಕುಂದ್ರಿ ಅಂದತೆ. ಅಣ್ಣ ನಿಮ್ಗೆ ಆತದ ಅಲ್ಲಿ ಹಿಂದ್ ತಿರುಗಿ ನೋಡ್ರಿ ಅಂದತೆ. ನಾವು ಗ್ಯಾಲರಿ ಅಂದ್ರೆ ಯಾರ? ನೀವು ಗ್ಯಾಲರಿ ಮ್ಯಾಗ ಕೂತವ್ರ ನೀವ ಅಂತ ಸರ್ದ್ ಕುಂಡ್ರಿ ಮ್ಯಾಲ್ ಕೂತ. ಅಣ್ಣ ನಿನಗೆ ಹೇಳ್ತೇನೆ, ಅಲ್ಲಿ ಹಿಂದ್ ತಿರುಗಿ ನೋಡು, ಒಂದ್ ಸ್ವಲ್ಪ ಗ್ಯಾಪ್ ಐತಿ, ಮ್ಯಾಗ ಕುಂಡ್ರ, ಗ್ಯಾಪ್ ಐತಿ ಕುಂಡ್ರ ಮ್ಯಾಗ್ಯಾರ ಸರ್ಕೋ ಒಂದ್ ಸ್ವಲ್ಪ ಮ್ಯಾಗ ಕೂತು.
Third raid, third raid, third raid.
ಏ ಅಣ್ಣ ತಲಿ ಕೈ ಹಚ್ಚಿದವ್ರ ಗ್ಯಾಪ್ ಐತಿ ನೋಡ್ರಿ, ಎಲ್ಲ ಮ್ಯಾಗ ಗ್ಯಾಪಸ್ರಿ. ಅವನ ಆ ಕಡೆ ಸರ್ಸ, ಆ ಕಡೆ ಬಾಜುಕ್ ಸರ್ಸ್ರಿ, ನೀವು ಮ್ಯಾಗ ಏರ್ರಿ, ಸರ್ಸ ಅವ್ನ್ ಮ್ಯಾಗ.
Point to Radarhatti.
ಕಾಕಾ ಹಲೋ ಕಾಕಾ ಸರ್ಕೋ ಅಂತ ಮ್ಯಾಲ್ ಕೂತು. ಟಾವೆಲ್ ಕಾಕಾ, ಹಾ ನೀನು ಕಾಕಾ ಇಬ್ರು ಸರಿ ಮ್ಯಾಲ ಸರಿ, ಒಂದ್ ಸ್ವಲ್ಪ ಮ್ಯಾಲ್ ಕೂತು. ನೋಡಾಕ್ ಬಂದವ್ರ ಬಾಳ ಮಂದಿ ಅದಾರ್ರಿ. ಅಣ್ಣ ಖರ್ಚಿ ಹೊತ್ಕೊಂಡವ ನೋಡ, ಅಲ್ಲಿ ಗ್ಯಾಪ್ ಐತಿ ಮ್ಯಾಲ, ನಿನ್ ಮ್ಯಾಲ್ ಗ್ಯಾಪ್ ಐತಿ, ನಿಮ್ಮ ಬಾಜುಕಿನಾರ.
Point to Radarhatti.
ಏ ಅಣ್ಣ ಸರಿ, ನೀನು ಸರಿ ಮ್ಯಾಲ. ಅವ ಸರ್ದಿಲ್ಲ, ನೀನು ಸರ್ಕೊ ಮ್ಯಾಲ ಕೂತು. ಅಣ್ಣ ಗಂಡ ಕೈ ಹಚ್ಚಿದವ ಮ್ಯಾಲ್ಕು ಸರಿ,
First half first time out Radarhatti.
ಸರ್ಕೋರ ಮ್ಯಾಲ್ ಕೂತು ಸರಿ ಸರಿ ಅಣ್ಣ ಸರ್ಕೋರ ಬರ್ತಾರ ಅಂತ ಕುಂಡಿರ್ತಾರ ಅವರು, ನೋಡ್ಲಕ್ ಬಂದಾರ.
ಅಲ್ಲಿ ನೋಡಲ್ಲ ಅಣ್ಣ, ಕೆದರಕ್ಕೆ ಹೋಗ ತಲೆ ಕೆದ್ರ ಅಲ್ಲ, ನಿನ್ ಮ್ಯಾಗ ಗ್ಯಾಪ್ ಐತೆ ನೋಡಲ್ಲ, ಹಿಂದ್ ತಿರುಗಿ ನೋಡು ಅಂದ್ಬಿಟ್ಟೆ ಗ್ಯಾಪ್ ಐತೆ ಮ್ಯಾಲ್ಗೂ ಸರಿ ಸರ್ಕೊ ಮ್ಯಾಲ ನೋಡ, ಎರಡು ಸ್ಟೆಪ್ ಕ್ಯಾಲಿ ಇಟ್ಟದೆ. ನೀವು ಒಬ್ಬ ಸರಿ ಬೇಡ, ನಿನ್ ಮಗಳ ಮ್ಯಾಲ ನನ್ನ ನೀನು ಸರಿ ಮ್ಯಾಲ್ ಕೂತು ಸರಿ ಮ್ಯಾಲ್ ಸರಿ. ಅವ್ನ ಮೊಬೈಲ್ದಾಗ ಮಾತಾಡತ್ತೇನೆ, ಅವ್ನ ಮ್ಯಾಲ್ ತಗೋ ಇನ್ನೊಂದಿಟ್ಟು ಹುಡುಗರ ಸರ್ಕೋರಿ ಎಲ್ಲಾರು ಮ್ಯಾಗ ಕಿವಿ ಕೈ ಹಚ್ಚಿದಾವ ಮ್ಯಾಲ್ಕು ಸರಿ ಕಕ್ಕ. ಮತ್ತ ತಳಗ ಕೂತ್ರ ನೋಡವ್ರು ಸರ್ದಲ್ಲಿ ಮ್ಯಾಲ ಸರ್ದ್ ಕುಂಡ್ರಪ್ಪ.
ಉತ್ತಮವಾದಂತಹ ಹಿಡಿತ ಅಂತ ಹೇಳ್ಬೋದು. ಪಾಯಿಂಟಿಗೋಷ್ಟು ಹಳ್ಯಾಳ್. Third raid, do or die raid, decide raid. ಮಾಡು ಇಲ್ಲವೇ ಮಡಿ. ಅಂಕ ಪಡಿಲೇಬೇಕು, ಇಲ್ಲವಾದ್ರೆ ಸಿಕ್ಕಿ ಬರಬೇಕು. ಇಲ್ಲಿ ಬೇರೆ ಆಪ್ಷನ್ ಇಲ್ಲ. ಅಂಕವಿಲ್ಲದೆ ಮರಳಿ ಬರ್ತೀನಂದ್ರೆ ಅಂಕಣದಿಂದ ಹೊರ ಹೋಗಬೇಕಾಗುತ್ತೆ. ಇಲ್ಲಿ ಅಂಕ ಪಡಿಬೇಕ ಪಡಿಲೇಬೇಕಾದಂತ ಸಂದರ್ಭ. Third raid, do or die raid, decide raid. Point goes to Reddy Reddy.
Second call Kogutnur Tausi, ನಿಮ್ಗೆ ಸೆಕೆಂಡ್ ಕಾಲ್.
Sijol sir, ಇದು ನಿಮ್ ತಂಡನ್ರಿ.
ಏಕಕಾಲಕ್ಕೆ
Two point Radaratti.
ಎರಡು ಅಂಕ, ಏಕಕಾಲಕ್ಕೆ ಎರಡು ಅಂಕ ಪಡೆದಿರುವಂತಹ ರಡ್ಡೇರಹಟ್ಟಿ ತಂಡದ ಆಟಗಾರ ಜೆರ್ಸಿ ನಂಬರ್ ಆರು.
Hello hello hello. ಹಾ, ಇದೇ ಈಗ ಸರ್ ಜೆರ್ಸಿ ನಂಬರ್ ಅಂತ ಹೇಳ್ತಿರ್ತಾರ ನೋಡ್ರಿ, ಅರ್ಬಿ ನಂಬರ್ ಅದ. ನೀವು ಜೆರ್ಸಿ ಅಂದ್ಕೊಳ್ಳೆ ಮತ್ತೆ ಯಾಕಡ್ರೆ ಆ ಕಡೆ ಇದು ಮಾಡಬೇಡ್ರಿ. ಹಾ, ಅದಲ್ಲ, ಇದು ಜೆರ್ಸಿ ಅಂದ್ರೆ ಅರಿವಿಗೆ. ಆರ್ ನಂಬರ್ ಆಟಗಾರರಿಂದ.
ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ಆರು.
ಹೌದು, ಶಬಾಷ್, ಆಡ್ತಮ್ಮ ಆಡ, ಬಸವಣ್ಣನ ಆಶೀರ್ವಾದ ಐತೆ, ಆಡ.
ತಮ್ಮ ಒಂದು ಹಿಂದಿನ ದಾಳಿಯಲ್ಲಿ ಎರಡು ಅಂಕ ಪಡೆದಿರುವಂತಹ ಆಟಗಾರ ಈ ಸಲ ಮತ್ತೆ ದಾಳಿಯಲ್ಲಿದ್ದಾನೆ. ಕಾದುಡುವ ನಿರೀಕ್ಷೆಯಲ್ಲಿ ಅಂಕ ಕದಿಯುವ ಒಂದು ಪ್ರಯತ್ನದಲ್ಲಿದ್ದಾನೆ ಜೆರ್ಸಿ ನಂಬರ್ ಆರು. ಯಾವುದೇ ರೀತಿಯ ಗುರಿಗಳಿಕೆ ಇಲ್ಲದೆ ಮರಳಿ ತಮ್ಮ ಅಂಕಣಕ್ಕೆ.
ಅವಂಗೂ ಧೈರ್ಯ ಸಾಲಿಲ್ಲ. ಎದುರಿಗೆ ನಾಲ್ಕು ಮಂದಿ ಅದಾರು, ಅದ್ರಾಗ ರೆಡ್ ಟಿ ಶರ್ಟ್ ನ ಒಬ್ಬ ಎದುರಿಗಿದ್ದವ. ಯಾಕೋ ಡೇಂಜರ್ ಅನ್ನಿಸ್ತು, ಹೊಳ್ಳಿ ಬಂದ್ಬಿಟ್ಟವ ಪಾಪ.
ಕೊಗಟ್ನೂರು ತವಸಿ ನೀವು ಮೈದಾನ ಕಡೆ ಬರ್ಲಾಕ ತಯಾರಾಗ್ರಿ.
ಸ್ಕೋರ್ ಎಂಟು ಐದು ರಡ್ಡಟ್ಟಿ ಪರವಾಗಿ. ಎಂಟು ಐದು. ಹಾ, ರಡಟ್ಟಿ ಪರವಾಗಿ. ಇನ್ನ ಐ ಎಷ್ಟೈತ್ರಿ? ಏಳು ನಿಮಿಷ, ಏಳು ನಿಮಿಷದ ಆಟ ಬಾಕಿ ಐತಿ, ಅರ್ಧ ಆಟ ಬಾಕಿ ಐತಿ ಇನ್ನ.
ಹಲೋ, ಗೇಟ್ ಮುಂದೆ ಯಾರ್ಯಾರು ಗಾಡಿ ಹಚ್ಚಿರಿ? ಮೊದಲು ಅವ್ ಗಾಡಿ ತಕೊಂಬರೋರಿ, ಬೇಗ ಹೋಗ್ರಿ.
ಬೋನಸ್ ಅಂಕ
ಗೇಟ್ ಮುಂದೆ ಯಾರ್ಯಾರ
ಬೋನಸ್ ಪಾಯಿಂಟ್ ಹಳ್ಯಾಳ್.
ಗೇಟ್ ಮುಂದೆ ಯಾರು ಗಾಡಿ ಅದಾವ ನೋಡ್ರಿ ಅಣ್ಣಾರ, ಒಂದ್ ಸ್ವಲ್ಪ ಹೋಗ್ರಿ. ಅಲ್ಲಿ ಭಾಳ ಅಡಚಣೆ ಎಲ್ಲ ಐತ್ರಿ ಹೋಗೋರಿಗೆ ಬರೋರಿಗೆ.
ತಮ್ಮ.
ಸ್ವಲ್ಪ ಬೇಗ ಹೋಗಿ ತಕೋರಿ.
ಎಷ್ಟು ಒಳಗ ಹೋಗಿ ಹಿಡ್ರಿ ಅಂತ ಕೊಟ್ರ ಅವ್ರ ಯಾಕೆ ಬಿಡಾಕ್ ಬಂದಾರ, ನಿಲ್ ಆಡಾಕ್ ಬಂದಾರ ಅವರು.
ರಡ್ಡೇರಹಟ್ಟಿ ತಂಡದ ಜೆರ್ಸಿ ನಂಬರ್ ಆರು ಅಂಕಣದಿಂದ ಹೊರ ಹೊರ ಹೋಗಿದ್ದಾನೆ. ಈಗ ಹಳ್ಯಾಳ್ ತಂಡಕ್ಕೆ ಒಂದು ಉತ್ತಮವಾದ ಅವಕಾಶ ಅಂತ ಹೇಳ್ಬೋದು ಅಂಕವನ್ನು ಪಡೆಯಲು. ಯಾಕಂದ್ರೆ ಒಬ್ಬ ಬಲಿಷ್ಠ ಆಟಗಾರ ಅಂಕಣದಿಂದ ಹೊರಗಿದ್ದಾನೆ. ಎದುರಾಳಿ ತಂಡಕ್ಕೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು ಅಂಕವನ್ನು ಪಡೆಯಲು. ಆದ್ರೆ
ವಾ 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 ವಾ, ಅದ್ಭುತವಾದ ಹಿಡಿತ.
ಅಷ್ಟೇ ಅದ್ಭುತವಾದ ಹಿಡಿತ ಕೂಡ ಇದೆ ಈ ತಂಡದಲ್ಲಿ. ಮತ್ತೆ ಒಂದು ಅಂಕ ರಡ್ಡೇರಹಟ್ಟಿ ತಂಡಕ್ಕೆ.
ಅವ ಹಿಂಗ್ ಹಿಡಿತಾನ ಅನ್ನೋದು ನಿಮ್ಮ ಕನಸು ಮನಸ್ಸಿನಾಗ ಇದ್ದಿರ್ಲಿಲ್ಲ. ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ ಎಲ್ಲರೂ, ಜೋರಾಗಿ ಕೈ ಬಿಚ್ಚಬೇಕು ಎಲ್ಲರೂ. ನೋಡೋಣ ಯಾರ್ಯಾರು ಹೊಡೆಯತ್ತೀರಿ ಚಪ್ಪಾಳೆ. ಇದಪ್ಪ ಪ್ರೀತಿ ಅಂದ್ರ.
ಮಣ್ಣಿನ ಜೊತೆಗೆ ಮಣ್ಣಿನ ಮಗ ಆದಾಗ ಕಬಡ್ಡಿ ಪ್ಲೇಯರ್ ಆಗಕ್ ಸಾಧ್ಯತೆ. ಯಾಕಂದ್ರ ಕಬಡ್ಡಿ ಗ್ರೌಂಡ್ನಾಗ ಮಣ್ಣಾಗ ಉಳ್ಳಾಡಿ ಹೇಳ್ಬೇಕಾಕತ್. ಅದು ತ್ರಾಸ ಅವ್ರಿಗೆ ಗೊತ್ತ, ಆಡವ್ರಿಗೆ ಪಾಪ. ಏ ಜೋಪು ನೌಕರ ಆ ಕಡೆ ದಂಡವ.
ತುಂಬಾ ಚಾಣಾಕ್ಷ ಆಟಗಾರ ಅಂತ ಹೇಳ್ಬೋದು. ಹಳ್ಯಾಳ್ ತಂಡದ ಆಟಗಾರ ರಡ್ಡೇರಹಟ್ಟಿ ತಂಡದ ಮೇಲೆ ದಾಳಿ, ಯಾವುದೇ ರೀತಿಯ ಗುಣಗಳಿಕೆ ಇಲ್ಲದೆ ಮರಳಿ ತಮ್ಮ ಅಂಕಣಕ್ಕೆ. ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ನಾಲ್ಕು ರಡ್ಡೇರಹಟ್ಟಿ ತಂಡದ ಇನ್ನೋರ್ವ ಎತ್ತರ ನಿಲುವಿನ ಆಟಗಾರ.
ಇವರು ಎಲ್ಲ ಕೆ ಜಿ ಒಳಗ ಆಡ್ತಾರ್ರಿ. ಕೆ ಜಿ ಒಳಗ ಆದ್ರ ಸಟ್ ಬಹಳ ಚಲೋ ಅದಾವ ಖರೆ. ಏನ್ ಮಾಡೋದು, ಓಪನ್ ಅಂದ ಕೂಡ ತ್ರಾಸ ಬರ್ತೈತಿ.
ರಡ್ಡೇರಹಟ್ಟಿ ತಂಡ ಕೆಜಿ ವಿಭಾಗದ ಆಟಗಾರರು.
ಯಾಕಂದ್ರ ಶರೀರವನ್ನ ಇಷ್ಟ ಲಿಮಿಟ್ ಇಟ್ಟು ಇಟ್ಟು ಅದು ಬೆಳೆಯಂಗಿಲ್ಲ. ಅವಾಗ ಅವಾಗ ಬೆಳೆಸ್ಬೇಕು, ಬೆಳೆಸುವ ವಯಸ್ಸಿನಾಗ. ಅವಾಗ ಇವ್ರು ಊಟ ಬಿಟ್ಟು ಅದನ್ನ ಮಾಡಿ ಇದನ್ನ ಮಾಡಿ ಆಟ ಪ್ರಾರಂಭ.
ಸೆಕೆಂಡ್
ಪೊಲೀಸರು ಆಟಕ್ಕೆ ಚಾಲನೆಯನ್ನು ನೀಡಿದ್ದಾರೆ.
ಸರ್, ರಡ್ಡೇರಹಟ್ಟಿ ತಂಡದ ಬಗ್ಗೆ ಏನಾದರೂ ಒಂಚೂರು ಹೇಳ್ರಲ್ಲ ಸಿಜ್ಜೋಳಿ ಸರ್.
ರಡ್ಡೇರಹಟ್ಟಿ ಟೀಮ್ ಅಂದ್ರೆ ಹಿಂಗೈತ್ರಿ,
ಎಲ್ಲ ತಮ್ಮ ಶಿಷ್ಯಂದ್ರೆ
ಹಂಗಲ್ರಿ. ಒಮ್ಮೆ ಏನ್ರ ಮಾಡ್ರು ಅನಾಹುತ ಮಾಡ್ತಾರ.
ಅನಾಹುತ್ರಿ?
ಹಾ, ಅದ್ಭುತ ಮಾಡಿರ್ತಾರ, ತಿರ್ಬೇಡ ಒಗದಿರ್ತಾರ.
ಏ ಬ್ಯಾಡ್ರಿ ಸರ್.
ಖರೆ ದೈವ ಸಾಥ್ ಕೊಡ್ಬೇಕಷ್ಟ.
ನಮ್ಮ ಮಗದುಮ್ ಸರ್ ಏನ್ ಹೇಳ್ತಾರಪ್ಪ ಅಂದ್ರ ಅದ್ಭುತ ಮಾಡ್ಲಿ ಬಟ್ ಅನಾಹುತ ಮಾಡ್ಬಾರ್ದು ಹೇಳ್ತಾರ. Third raid, do or die raid, decide raid. ಮಾಡು ಇಲ್ಲ ಮಡಿ, ಅಂಕ ಪಡಿಲೇಬೇಕು, ಇಲ್ಲವಾದ್ರೆ ಸಿಕ್ಕಿ ಬರಬೇಕು. ಜೆರ್ಸಿ ನಂಬರ್ ನಾಲ್ಕು ತಂಡದಿಂದ ಅಂಪೈರ್ ಡಿಸಿಷನ್ ಕೊಡ್ತಾರೆ, ಆಟಗಾರರು ಮಾತಾಡುವ ಹಾಗಿಲ್ಲ. ಈ ಕಡೆ ಎರಡು ಅಂಕ, ಈ ಕಡೆ ಒಂದು ಅಂಕ. ರಡ್ಡೇರಹಟ್ಟಿ ಎರಡು, ಹಳ್ಯಾಳ್ ಒಂದು. ದಾಳಿಯಲ್ಲಿ ಇನ್ನೋರ್ವ ಆಟಗಾರ ಹಳ್ಯಾಳ್ ತಂಡದ ಒಬ್ಬ ಬಲಿಷ್ಠ ಆಟಗಾರ ಅಂತ ಹೇಳ್ಬೋದು. ದಾಳಿಗೆದ್ದಿದ್ದಾನೆ, ಯಾವುದೇ ರೀತಿಯ ಗುಣಗಳಿಕೆ ಇಲ್ಲದೆ. Bonus point to Haliyal. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ಆರು, ತಂಡದ ಒಬ್ಬ ಭರವಸೆ ಆಟಗಾರ ಅಂತ ಹೇಳ್ಬೋದು. ಜೆರ್ಸಿ ನಂಬರ್ ಆರು ರಡ್ಡೇರಹಟ್ಟಿ ತಂಡದ ಆಟಗಾರ. ತಮ್ಮ ಹಿಂದಿನ ಎಲ್ಲ ದಾಳಿಯಲ್ಲಿ ಅಂಕವನ್ನು ಪಡೆದಿರುವಂತಹ ಆಟಗಾರ ಈಗ ಮತ್ತೆ ದಾಳಿಯಲ್ಲಿ. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಕಾಲುಗಳು ಶಿಕ್ಷೆಯಲ್ಲಿ ಲಾಕ್ ಆಗಿಬಿಟ್ರು. ಏಕಕಾಲಕ್ಕೆ ಎರಡು ಅಂಕ ಹಳ್ಯಾಳ್ ತಂಡಕ್ಕೆ.
ಮತ್ತೆ ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಈಗ ದಾಳಿ ಮಾಡಿದಂತ ಆಟಗಾರನು ಹಿಡಿದ್ರೆ ಯಾವುದೇ ಗುಣಗಳಿಲ್ಲದೆ ಮರಳಿ ತಮ್ಮ ಅಂಕಣಕ್ಕೆ ಹೋಗಿದ್ದಾರೆ. Both captain last for two minutes. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಮೈದಾನದಲ್ಲಿ. ರಡ್ಡೇರಹಟ್ಟಿ ತಂಡದ ಜೆರ್ಸಿ ನಂಬರ್ ಆರು ಅಂಕಣದಿಂದ ಹೊರಹೋಗಿರುವುದು ಹಳ್ಯಾಳ್ ತಂಡಕ್ಕೆ ಒಂದು ಉತ್ತಮವಾದ ಅವಕಾಶ ಅಂತ ಹೇಳ್ಬೋದು ಅಂಕವನ್ನು ಪಡೆಯಲಿಕ್ಕೆ. Point to Haliyal.
Hello, Karisiddeshwara Kokatnur versus Jaya Hanuman Tavasi. ಇದು ನಿಮಗೆ ಕೊನೆಯ ಕರೆ. ತಾವಸಿ ವರ್ಸೆಸ್ ಕೊಕಟ್ನೂರ್, ಈ ಎರಡು ತಂಡ ಸಿದ್ಧತೆಯಲ್ಲಿರಬೇಕು. B C R Academy Harugeri versus Shri Siddeshwara Ainapur, first call, match number ಹನ್ನೊಂದು.
ಯಾರಿಗೆ ಕಾದಿದೆ ಜಯದ ಮಾಲೆ? ಕಾದಿಡುವ ಸಮಯ.
ತೌಸಿ ಕೊಗಟ್ನೂರ್ ಮೈದಾನಕ್ಕೆ ಬರ್ಬೇಕು.
Last for one minutes captain.
ತೌಸಿ ಹಾಗೂ ಕೊಗಟ್ನೂರ್ ತಂಡದವ್ರ ಮೈದಾನಕ್ಕೆ ಬರ್ರಿ. ತೌಸಿ ಹಾಗೂ ಕೊಗಟ್ನೂರ್ ಮೈದಾನಕ್ಕೆ ಬರ್ಬೇಕು.
ಇಲ್ಲಿ ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ ಇಲ್ಲಿ. ಈಗ ದಾಳಿ ಮಾಡಿದಂತ ಆಟಗಾರನು ಹಿಡಿದ್ರೆ ಏಕಕಾಲಕ್ಕೆ ಎರಡು ಅಂಕ ಪಡೆಯಬಹುದು.
ಏ ಬರಪ್ಪ, ಕೊಕಟ್ನೂರ್ ಮತ್ತು ತಾವಸಿ. ಕೊಕಟ್ನೂರ್ ವಿಠಲ್ ಬರ್ರಿ, ಜಲ್ದಿ ಬರ್ಬೇಕು.
ಹಲೋ ಹಲೋ
ಹಲೋ,
ತಾವಸಿ ಶಿಂದೆ ಸರ್ ಬರಪ್ಪ, ಜಲ್ದಿ ಬರ್ಬೇಕು. ತಾವಸಿ ಮತ್ತು ಕೊಕಟ್ನೂರ್.
ಕೊನೆಯ ಹಂತದಲ್ಲಿ ಯಾರಿಗೆ ಕಾದಿದೆ ಜಯದ ಮಾಲೆ ನೋಡುವಂತ ಸಮಯ.
ಗೇಟ್ ಮುಂದೆ ಗಾಡಿದವ್ರ ನೋಡ್ರಿ, ಸ್ವಲ್ಪ ಹೋಗ್ರಣ್ಣ. ಯಾರ್ಯಾರದಾರ ನೋಡ್ರಿ ಅವ್ರು ಗೇಟ್ ಮುಂದೆ ಗಾಡಿ ಹಚ್ಚಿದವ್ರ ಭಾಳ ಸಲ ಬಂದ್ ಹೇಳತ್ತಾರ ಇಲ್ಲಿ.